ಅಮ್ಮನ ಸೀರೆನ ಹರ್ದಾಕ್ಬಿಟ್ಟಿದ್ದೀನಿ. ಕಾರಣ ಗೊತ್ತಾದರೆ ಬೈತೀರಾ ಅನ್ಸುತ್ತೆ. ನಮಸ್ತೆ ಕರುನಾಡು. ಇದು ಶನಿವಾರ ಸಂಜೆ ವಿಡಿಯೋ. ಅಮ್ಮ ಸೀರೆ ಹಳೆದಾಗಿದೆ ಅಂತ ಕೊಟ್ಟರು. ಅದು ನಾನು ಈ ಥರ ಸಣ್ಣ ಸಣ್ಣದಾಗಿ ಒಂದೊಂದೇ ಎಳೆಯಾಗಿ ಹರಿದಿದ್ದಾಯಿತು. ಕಾರಣ ಏನಂದರೆ, ಈ ಥರ ಸಣ್ಣದಾಗಿ ಹರಿದಿದ್ದ ಸೀರೆನ ಒಂದು ಬಾಲ್ ಮಾಡೋ ಕಾರ್ಯಕ್ರಮ ಇದಾಗಿತ್ತು. ಚೆಂಡಿನ ಆಕಾರದಲ್ಲಿ ಹರಿದಿರೋ ಸೀರೆನ ಸುತ್ತುತ್ತಾ ಇದ್ದರೆ ನಮ್ಮ ಮನೆಯವರು ನಾನು ಒಬ್ಬಳೇ ಕಷ್ಟಪಡೋದು ನೋಡೋಕ್ಕಾಗ್ದಲೆ ಕೊಡು ನಾನು ಸ್ವಲ್ಪ ಸುತ್ಕೊಡ್ತೀನಿ ಅಂತ ಸುತ್ಕೊಡ್ತಾಯಿದ್ರು. ನಾನು ಅದರ ಬರೋಂಥ ಎಕ್ಸ್ಟ್ರಾ ದಾರನೆಲ್ಲ ತೆಗಿತಾ ಕೂತ್ಕೊಂಡೆ. ಫೈನಲ್ಲಾಗಿ ಈ ಥರ ಬಾಲ್ ರೆಡಿ ಆಯಿತು ಆಟ ಆಡೋಕ್ಕೆ. ಅಲ್ಲ ಅಲ್ಲ ಅಲ್ಲ, ಒಂದು ಡೋರ್ ಮ್ಯಾಟ್ ಹಾಕೋಣ ಅಂತ ರೆಡಿ ಮಾಡಿದ್ದಾಯಿತು. ನಂತರ ಮ್ಯಾಟ್ ಹಾಕೋಕ್ಕೆ ರೆಡಿ ಮಾಡಿದೆ. ಸ್ವಲ್ಪ ಹಾಕಿದ್ಮೇಲೆ ಅಲ್ಲೇ ಲೇಟಾಗಿದ್ದ ಕಾರಣ ಊಟ ಮಾಡಿ ಮಲ್ಕೊಂಡ್ವಿ. ಇದು ಶನಿವಾರ ಸಂಜೆ ವಿಡಿಯೋ. ಮಾರನೇ ದಿನ ಬೆಳಗ್ಗೆ ಭಾನುವಾರ ಬೆಳಿಗ್ಗೆನೇ ನಮ್ಮ ಮನೆಯವರು ಬೇಟೆ ಸೊಪ್ಪು, ಬೇವಿನ ಸೊಪ್ಪು, ಮಾವಿನ ಸೊಪ್ಪನ್ನ ಕಟ್ಬಿಟ್ಟು ಬಾಗಿಲಿಗೆ ತೋರಣ ಮಾಡಿ ಕಟ್ತಾಯಿದ್ರು. ಕಾರಣ ಇವತ್ತು ನಮ್ಮೂರಲ್ಲಿ ಕಾರ ಹಬ್ಬ. ಕಾರ ಹುಣ್ಣಿಮೆ ಆಗಿ ಮತ್ತೆ ಅಮಾವಾಸ್ಯೆ ಬರೋದ್ರೊಳಗಡೆ ನಮ್ಮೂರು ಸುತ್ತಮುತ್ತ ಎಲ್ಲ ಊರಲ್ಲೂ ಈ ಹಬ್ಬ ಮಾಡ್ತಾರೆ. ನಿಮ್ಮೂರಲ್ಲೂ ಮಾಡೋದಾದರೆ ಈ ವಿಡಿಯೋನ ಲೈಕ್ ಮಾಡಿ. ಈ ಕೆಲಸ ಮುಗಿಸಿ ದೇವಸ್ಥಾನದ ಪೂಜೆಗೆ ನಮ್ಮ ಮನೆಯವರು ಹೊರಟರು. ಇನ್ನೊಂದು ಕಡೆ ಅಮ್ಮ ಹಬ್ಬದ ಅಡುಗೆನ ರೆಡಿ ಮಾಡ್ತಾಯಿದ್ರು. ನಾನು ಮನೆ ಕ್ಲೀನಿಂಗ್ ಕೆಲಸ ಮಾಡ್ತಾಯಿದ್ದೆ. ಇನ್ನೊಂದು ಕಡೆ ಅಪ್ಪಾಜಿ ಕಾರ ಹಬ್ಬದ ಮುಖ್ಯ ಅಂಶವಾಗಿರೋ ನೇಗಿಲು ನೊಗ ಪೂಜೆ ಮಾಡೋದಕ್ಕೋಸ್ಕರ ತೊಳೆದು ಎಲ್ಲ ರೆಡಿ ಮಾಡ್ತಾಯಿದ್ರು. ನಂತರ ಪೂಜೆ ಎಲ್ಲ ಮುಗಿಸಿ ಅಮ್ಮ ಮಾಡಿದ ಪಾಯಸ, ಸೌತೆಕಾಯಿ ಕೋಸಂಬರಿನ ತಿಂದ್ಕೊಂಡು ಅಮ್ಮನ ಕಡೆ ರಿಲೇಷನ್ನಲ್ಲಿ ಒಂದು ಆರತಿ ಕಾರ್ಯಕ್ರಮ ಇತ್ತು. ಅದಕ್ಕೋಸ್ಕರ ಅಮ್ಮ ನಾನು ಇಬ್ಬರು ರೆಡಿಯಾಗಿ ಹೊರಟ್ವಿ. ನಾವೆಲ್ಲೇ ಹೊರಟ್ರು ನಮ್ಮನ್ನು ಕರ್ಕೊಂಡೋಗೋದು ಯಾರು ಹೇಳಿ? ನಮ್ಮ ಸುಂದ್ರಿನೇ. ನಮ್ಮ ಸುಂದ್ರಿ ಜೊತೆ ಹೊರಟಿದ್ದಾಯಿತು. ನಂತರ ನಾವು ಬಂದಿದ್ದೆ ಬಳ್ಳೆಕೆರೆಗೆ ಆರತಿ ಕಾರ್ಯಕ್ರಮಕ್ಕೆ. ಆರತಿ ಕಾರ್ಯಕ್ರಮಕ್ಕೆ ಅಟೆಂಡ್ ಆಗಿ ಸಮುದಾಯ ಭವನದ ಪಕ್ಕದಲ್ಲಿರೋ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ದೇವ್ರ ದರ್ಶನ ಮಾಡ್ಕೊಳೋಣ ಅಂತ ಹೋದ್ವಿ. ದೇವ್ರ ದರ್ಶನವೂ ಇವತ್ತು ತುಂಬ ಚೆನ್ನಾಗಾಯಿತು. ದೇವ್ರ ದರ್ಶನ ಮಾಡ್ಕೊಂಡಿದ ನಂತರ ಮತ್ತೆ ಸಮುದಾಯ ಭವನಕ್ಕೆ ಊಟ ಮಾಡೋಕ್ಕೆ ಅಂತ ವಾಪಸ್ ಬಂದ್ವಿ. ಊಟ ಮಾಡಬೇಕಾದ್ರೆ ಎಲೆ ಮೇಲೆ ನಮಗೆ ಬೇಕಾಗಿರೋ ಐಟಮ್ಸ್ ಮಾತ್ರ ಇಡಿಸ್ಕೊಬೇಕು. ಅದ್ರ ಮೇಲೆ ಏನು ಬಿಡ್ದಂಗೆ ಊಟ ಮಾಡಬೇಕು ಅನ್ನೋದು ನನ್ನ ನಂಬಿಕೆ. ಊಟ ಎಲ್ಲ ಮುಗಿಸ್ಕೊಂಡು ಅಮ್ಮ ನಾನು ಮನೆಗೆ ಬಂದ್ವಿ. ಆರತಿ ಕಾರ್ಯಕ್ರಮಕ್ಕೆ ಬಂದಿದ್ದ ನಮ್ಮ ರಿಲೇಷನ್ಸು ಸಹ ಮನೆಗೆ ಬಂದರು. ಅವ್ರ ಜೊತೆ ಸ್ವಲ್ಪ ಹೊತ್ತು ಹರಟೆ ಹೊಡ್ಕೊಂಡು ಅವರಿಗೋಸ್ಕರ ಈರುಳ್ಳಿ ಪಕೋಡ ತಯಾರು ಮಾಡೋಕ್ಕೆ ಹೋದೆ. ಈರುಳ್ಳಿ ಪಕೋಡ ಎಲ್ಲ ಆದಮೇಲೆ ಎಲ್ಲ ಸೇರಿಕೊಂಡು ಈರುಳ್ಳಿ ಪಕೋಡ ತಿಂದ್ಕೊಂಡು ಎಷ್ಟೊತ್ತಿಗಾಗಲೇ ಸಂಜೆ ಆಗಿತ್ತು. ನಂತರ ಅವರು ಸಹ ಊರಿಗೆ ಹೊರಟರು. ಅವರೆಲ್ಲ ಊರಿಗೆ ಹೋದ್ಮೇಲೆ ನಿನ್ನೆ ಅರ್ಧಕ್ಕೆ ನಿಲ್ಲಿಸಿದಂಥ ಮ್ಯಾಟ್ ಹಾಕೋ ಕಾರ್ಯಕ್ರಮ ಶುರು ಮಾಡಿಕೊಂಡೆ. ಇವತ್ತಿನ ಕತೆ ಇಷ್ಟೇ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ Simple life YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಹಾಗೂ ಇನ್ಸ್ಟಾಗ್ರಾಮಲ್ಲನ್ನು ಫಾಲೋ ಮಾಡಿ.